ಚಿಕ್ಕಮಗಳೂರು ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾದ ವತಿಯಿಂದ ಬಲವರ್ಧನೆಗಾಗಿ ಭೀಮಾ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಕುವೆಂಪು ಕಲಾಮಂದಿರದಲ್ಲಿ ದಲಿತರ ಬಲವರ್ಧನೆ, ಅವರ ಆತ್ಮವಿಶ್ವಾಸ ಹೆಚ್ಚಿಸಲು ಚಿಕ್ಕಮಗಳೂರಲ್ಲಿ ಬಲವರ್ಧನೆಗಾಗಿ ಭೀಮಾ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಸರ್ಕಾರವು ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನ ಹೀನಾಯವಾಗಿ ನಡೆಸಿಕೊಂಡಿತ್ತು. ಆದರೆ ಈಗ ಚುನಾವಣೆ ವಿಚಾರಕ್ಕೂ ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನ ಬಳಸಿಕೊಳ್ಳುತ್ತಿರುವುದು ನಾಚಿಕೆಗೇಡಿನ ವಿಷಯವಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಸಿಟಿ ರವಿ, ವಿಧಾನ ಪರಿಷತ್ ಸದಸ್ಯರಾದ ಚಲವಾದಿ ನಾರಾಯಣಸ್ವಾಮಿ, ಮಾಜಿ ಶಾಸಕ ವೈ ಸಂಪಂಗಿ, ಮಾಜಿ ಸಚಿವ ಎ ಮಹೇಶ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ ಶೆಟ್ಟಿ, ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷ ಕುರುವಂಗಿ ವೆಂಕಟೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಛಲವಾದಿ ಸಮುದಾಯ ಅಂತ ಕರೀಬೋದು, ಬಲಗೈ ಅಂತ ಕರೀಬೋದು, ನೀವು ಯಾರ್ಯಾರು ಬೇರೆ ಬೇರೆ ಹೆಸರುಗಳಲ್ಲಿ ನಮ್ಮನ್ನು ಕರೀತಾರೆ ರಾಜ್ಯದಲ್ಲಿ. ಅದೇನೇ ಇದ್ರೂ ಒಂದು ಮಾತಿನಲ್ಲಿ ನಾವು ಬಲಗೈ ಸಮುದಾಯದವರು ಅಂತ ಅಂದ್ಕೊಳ್ತೇವೆ. ನೀವೆಲ್ಲರೂ ನನ್ನ ರಕ್ತ ಸಂಬಂಧಿಗಳು ಇಲ್ಲಿ ಸೇರಿದ್ದೀರಿ ಅನ್ನೋ ಕಾರಣದಿಂದ ನನಗಂತೂ ಇವತ್ತು ಬಹಳ ಸಂತೋಷ ಆಗಿದೆ ಅಂತ. ಬಹುಶಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ಇವತ್ತು ಬಹಳ ಸಂತೋಷ ಆಗಿರ್ತದೆ, ನನ್ನ ಜನರೆಲ್ಲ ಒಂದು ಕಡೆ ಇವತ್ತು ಸೇರಿದ್ದಾರೆ ಚಿಕ್ಕಮಗಳೂರಿನಲ್ಲಿ ಅಂತೇಳಿ ಅವ್ರಿಗೂ ಕೂಡ ಇವತ್ತು ಬಹಳ ಸಂತೋಷ ಆಗಿದೆ. ನಾವು ಈ ರೀತಿ ಸೇರ್ತಕ್ಕಂಥದ್ದೇ ಬಹಳ ಅಪರೂಪ. ನೀವು ಎಂದಾದರೂ ಸೇರಿದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದೇ ಕಾರಣಕ್ಕೆ ನಾವು ಮುಖಂಡರುಗಳೆಲ್ಲರೂ ಸೇರಿ ನಮ್ಮ ಜನಾಂಗಗಳನ್ನ ಒಗ್ಗೂಡಿಸಬೇಕು, ಒಂದು ವೇದಿಕೆಯಲ್ಲಿ ಅವರನ್ನು ತರಬೇಕು ಅನ್ನೋ ಉದ್ದೇಶದಿಂದಲೇ ಇದನ್ನ ಮಾಡಿರ್ತಕ್ಕಂಥದ್ದು.
ಹಿರಿಯ ಕಿರಿಯ ಬಂಧುಗಳೇ, ನಿಮ್ಗೇನೋ ಅನ್ಸ್ಬೋದು, ಇದೆಲ್ಲ ಯಾಕೆ ಮಾಡ್ತಿದ್ದಾರೆ, ಬಿ ಜೆ ಪಿನೂ ಏನಾದ್ರು ಕಾಂಗ್ರೆಸ್ ಮಾಡ್ತಿರೋ ರೀತಿನಲ್ಲಿ ಜಾತಿ ರಾಜಕಾರಣ ಮಾಡೋಕೆ ಹೊರಟಿದೆಯಾ ಅಂತ ನಿಮ್ಗೆ ಅನಿಸ್ಬೋದು. ನಾವು ಜಾತಿ ರಾಜಕಾರಣ ಮಾಡೋದಕ್ಕೆ ಈ ಸಭೆ ಕರೆದಿಲ್ಲ. ಬೇರಿಗೆ ನೀರು ಕೊಟ್ಟರೆ ಸ್ವಾಭಾವಿಕವಾಗಿ ಈ ಮರಕ್ಕೆ ಬಲ ಬಂದೇ ಬರುತ್ತೆ. ರಾಷ್ಟ್ರ ಅನ್ನೋ ಮರ ಬೇರು ಹತ್ತಾರು ಭಾಗದಲ್ಲಿ ಹರಡ್ಕೊಂಡಿರುತ್ತೆ. ಬೇರಿಗೆ ನೀರು ಕೊಡಬೇಕು, ಆಗ ರಾಷ್ಟ್ರ ಬಲಗೊಳ್ಳುತ್ತೆ ಅನ್ನುವಂಥ ಚಿಂತನೆಯೊಂದಿಗೆ ವಾಸ್ತವಿಕತೆಯನ್ನ ಮನದಟ್ಟು ಮಾಡೋದಕ್ಕೆ ಈ ಸಭೆಯನ್ನ ಕರೆದಿದ್ದೇವೆ. ಇದು ಬಲವರ್ಧನೆಗಾಗಿ ಭೀಮ ಸಮಾವೇಶ ಅಂದ್ರೆ ಇನ್ಯಾರ್ದೋ ಬಲವರ್ಧನೆಗಾಗಲ್ಲ, ನಮ್ಮಗಳ ಬಲವರ್ಧನೆಗಾಗಿಯೇ ಇದು ಭೀಮ ಸಮಾವೇಶ. ರಾಮನಿಲ್ಲದೆ ರಾಷ್ಟ್ರವನ್ನು ಹೇಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕಾಗಲ್ವೋ ಹಾಗೆ ಭೀಮನಿಲ್ಲದ ಭಾರತವನ್ನು ಕೂಡ ಯೋಚಿಸ್ಲಿಕ್ಕಾಗಲ್ಲ.
Suddi eighteen ಸದಾ ನಿಮ್ಮೊಂದಿಗೆ.